ಇದು ಸೆಕ್ಷನ್ 8 ಪ್ರಕಾರ ಹೋಗುತ್ತೆ ಈಗ ಪ್ರಾಪರ್ಟಿ. ಸೆಕ್ಷನ್ 8 ಬಂದಾದ ಮೇಲೆ ಕ್ಲಾಸ್ 1 ಅಂದ್ರೆ ಏರ್ಸ್ ಯಾರ್ಯಾರು ಒಂದು ಶೆಡ್ಯೂಲ್ ನಲ್ಲಿ ಹೇಳಿದ್ದಾರೆ. ಶೆಡ್ಯೂಲ್ ನಲ್ಲಿ ಇವ್ರು ಎಲ್ಲರೂ ಇದ್ದಾರೆ. ಸೊ ಹೀಗಾಗಿ D1 D2 ಬರುತ್ತೆ, S1 S2 ಹೋಗುತ್ತೆ, ವಿಡೋಗೂ ಕೂಡ ಪ್ರಾಪರ್ಟಿ ಹೋಗುತ್ತೆ. ಕ್ಲಿಯರ್ ಆಯ್ತಾ? ನೋಡಿ, ಏನ್ ಚೇಂಜಸ್ ಆಯ್ತು ನೋಡ್ಕೊಳ್ಳಿ. ಡೇಟ್ ಆಫ್ ಡೆತ್ ಮೇಲೆ ಫ್ಯಾಕ್ಟ್ ಎಲ್ಲ ಸೇಮ್ ಇದೆ. Date of death makes a difference. ಯಾಕಂದ್ರೆ ಅಪ್ಲಿಕೇಶನ್ ಆಫ್ ಲಾ ಮೇಲೆ ಎಲ್ಲ ಡಿಸೈಡ್ ಆಗುತ್ತೆ. ಸೊ ಈ ಕೇಸಲ್ಲಿ ಏನಾಯ್ತು ಅಂತಂದ್ರೆ ಇಲ್ಲಿ ಎಲ್ಲರಿಗೂ ಹೋಗತ್ತೆ. ಶೇರ್ ಎಷ್ಟೆಷ್ಟು ಹೋಗುತ್ತೆ? ಈಕ್ವಲ್ ಆಗಿ ಹೋಗುತ್ತಾ, ಸ್ವಲ್ಪ ಹೆಚ್ಚು ಕಡಿಮೆ ಹೋಗುತ್ತಾ? ಈಕ್ವಲ್ ಆಗಿ ಹೋಗುತ್ತೆ. ಎಸ್, ನೈಸ್. ಈ ವಿಷಯ ನಿಮ್ಗೆ ಗೊತ್ತಾಯಿತು. ನೆಕ್ಸ್ಟ್ ವಿಚಾರ ನೋಡೋಣ. ನೆಕ್ಸ್ಟ್ ಸ್ಲೈಡ್ ಬನ್ನಿ. ಓಕೆ, ಇವತ್ತಿನ ಡೇಟಿಗೆ ಸಾಯ್ತಾನೆ, ಸೆಪರೇಟ್ ಪ್ರಾಪರ್ಟಿ ಇದೆ. ಸೊ ಯಾರೇ ಯಾವ ಕಾನೂನು ಅಪ್ಲೈ ಆಗುತ್ತೆ? Hindu succession act, separate property ಇದೆ, ಸೆಕ್ಷನ್ 8. ಯಾರ್ಯಾರು ಕ್ಲಾಸ್ 1 ಇಯರ್ಸ್ ಕಾಣಿಸ್ತಾ ಇದ್ದಾರೆ? ಎಲ್ಲರಿಗೂ. S1 ನನ್ನ ಮಕ್ಕಳಿಗೆ ಸೇರಿ ಹೋಗುತ್ತಾ? ಇಲ್ಲ, ಹೋಗಲ್ಲ. ಓಕೆ, ಕರೆಕ್ಟ್, ಎಲ್ಲರೂ ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ನೆಕ್ಸ್ಟ್ ಸ್ಲೈಡ್ ಬನ್ನಿ. ಇದು ಸೆಪರೇಟ್ ಪ್ರಾಪರ್ಟಿ, ಅದು ಸೆಲ್ಫ್ ಅಕ್ವೈರ್ಡ್ ಆಗಿರ್ಬೋದು, ಸೆಪರೇಟ್ ಆಗಿರ್ಬೋದು. ಅಬ್ಸಲ್ಯೂಟ್ ಪ್ರಾಪರ್ಟಿ ಬಂದಾಗ this is the position before, that is the succession past and at present. ಅರ್ಥ ಆಯ್ತಲ್ವಾ? ಓಕೆ, ನೆಕ್ಸ್ಟ್ ತಗೊಳ್ಳಿ, ಕೋಪಾರ್ಸನರಿ ಪ್ರಾಪರ್ಟಿ ಇದೆ ಅಂತ ನೋಡಿ. ಇದನ್ನು ಸ್ವಲ್ಪ ಕಂಟಿನ್ಯೂ ಮಾಡಿಬಿಡೋಣ ಸರ್, ಅದರ್ವೈಸ್ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದೇನೋ. ಒಂದು 5 ನಿಮಿಷ ಎಕ್ಸಾಂಪಲ್ ಈಸಿ ಇದೆ, ಮುಗಿಸ್ಕೊಂಡ್ಬಿಟ್ಟು ಜನರಲ್, ಯಾಕಂದ್ರೆ ಕಂಟಿನ್ಯೂಯೇಷನ್ ಇದೆ, ಮತ್ತೆ ಮೈಂಡ್ ಡೇಟ್ ಆಗುತ್ತೆ.
Continue. Continue sir.
ಎಲ್ಲರೂ.